Hi friends, welcome back to suhayogeshvlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಇವತ್ತು ನಾವು ಸ್ವಲ್ಪ ಹೊರಗಡೆ ಶಾಪಿಂಗ್ ಇದೆ ಅಂತ ಬಂದಿದ್ದೀವಿ. ನಾವು ಬಂದಿರೋದು ಇಲ್ಲಿ ಜಯನಗರಕ್ಕೆ. ಏನಕ್ಕೆ ಅಂತಂದ್ರೆ, ಈಗ ರೀಸೆಂಟ್ ಆಗಿ ವರಮಹಾಲಕ್ಷ್ಮಿ ಫೆಸ್ಟಿವಲ್ ಬರ್ತಿದೆಯಲ್ಲ, ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನ್ ಬೇಕು ಅಂತ ಶಾಪ್ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ನಾನೇನ್ ತುಂಬಾ ಜಾಸ್ತಿ ಪರ್ಚೇಸಿಂಗ್ ಎಲ್ಲ ಮಾಡ್ತೀನಿ ಅಂತ ಹೇಳೋದಿಲ್ಲ. ನನ್ಗೆ ಏನ್ ಬೇಕು, ನಂಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ನಾನು ಪರ್ಚೇಸ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀನಿ. ಎಲ್ರಿಗೂನು ನಮ್ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ, ಒನ್ಸ್ ಅಗೇನ್ ಹ್ಯಾಪಿ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ದೇವ್ರು ನಿಮ್ಗೂ ನಿಮ್ ಕುಟುಂಬದವ್ರಿಗೂ ಒಳ್ಳೇದ್ ಮಾಡ್ಲಿ, ಹಾಗೇನೆ ನಮ್ಗೂ ನಮ್ ಕುಟುಂಬದವ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತೀನಿ. ಒನ್ಸ್ ಅಗೇನ್ ಎಲ್ರಿಗೂನು in advance wishes happy Varamahalakshmi. ಈ ಬ್ಲಾಗ್ ಸ್ವಲ್ಪ ಲೇಟ್ ಆಗಿ ಬರುತ್ತೆ, ಹಾಗಾಗಿ ಮುಂಚೆನೆ ವಿಶ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ವಿಡಿಯೋ ಎಡಿಟಿಂಗ್ ಎಲ್ಲ ತುಂಬಾ ಲೇಟ್ ಆಗುತ್ತಲ್ಲ, ಹಾಗಾಗಿ ಲೇಟ್ ಆಗಿ ಅಪ್ಲೋಡ್ ಆಗುತ್ತೆ ಅಷ್ಟೇನೆ. ಇವಾಗ ಬನ್ನಿ, ನಾವ್ ಏನೇನ್ ತಗೊಳ್ಳೋಣ ಅಂತ ಬಂದಿದೀವಿ ಅಂತ ನಿಮ್ ಜೊತೆನೆ ಶೇರ್ ಮಾಡ್ತೀನಿ. ಮಾಮೂಲಿಯಾಗಿ ವರಮಹಾಲಕ್ಷ್ಮಿಗೆ ಸ್ವಲ್ಪ ನಾನು ಸ್ಯಾರಿನ ತಂದಿದ್ದೆ, ನಾನು ಪ್ರೀವಿಯಸ್ ಬ್ಲಾಗ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಾಗಾಗಿ ಅದಕ್ಕೆ ಮ್ಯಾಚಿಂಗ್ ನನ್ಗೆ ಜ್ಯುವೆಲರೀಸ್ ಎಲ್ಲ ಬೇಕಾಗಿತ್ತು. ಒಂದ್ ಸ್ವಲ್ಪ ಈ ಸಲ ಚೆನ್ನಾಗಿ ಡೆಕೋರೇಟ್ ಮಾಡೋಣ ಫೇಸ್ ಅಂತ ಹೇಳ್ಬಿಟ್ಟು ವರ್ಷ ವರ್ಷನೂ ಸ್ವಲ್ಪ ಲೈಟ್ ಆಗಿ ಮಾಡ್ತಾ ಇದ್ದೆ. ಜ್ಯುವೆಲರೀಸ್ ಹಾಕೋದು ಆತರ ಏನು ಇರ್ಲಿಲ್ಲ. ಈ ವರ್ಷ ಏನಪ್ಪಾ ಅಂತಂದ್ರೆ ಸ್ವಲ್ಪ ಚೆನ್ನಾಗಿ ಮುಖಕ್ಕೆಲ್ಲ ಮುಖವಾಡಕ್ಕೆಲ್ಲ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಪರ್ಚೇಸ್ ಮಾಡ್ಲಿಕ್ಕೆ ಅಂತ ಬಂದಿದ್ದೀನಿ. ನಾನ್ ಬಂದಿರೋದು ಜಯನಗರ BDO complex ಇದೆಯಲ್ಲ, ಅಲ್ಲಿಗೆ ಬಂದಿದ್ದೀನಿ. ಅಲ್ಲಿ ಇವಾಗ ಬಂದ ತಕ್ಷಣ ನಾನು ಫಸ್ಟ್ ಹೊರಗಡೆ ಎಲ್ಲ ಏನೇನಿದೆ ಅಂತ ನೋಡ್ಕೊಂಡ್ ಬಂದೆ. ಅದಾದ್ಮೇಲೆ ನನ್ಗೆ ಅಲ್ಲಿ ಏನ್ ಅಷ್ಟು ಆಗ್ಲಿಲ್ಲ. ಹಾಗಾಗಿ ಒಳಗಡೆ ಬಂದು ಇನ್ನೂ ಏನಾದ್ರೂ ಸಿಗುತ್ತಾ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀನಿ. ಈ ಶಾಪ್ ನನ್ಗೆ ಮುಂಚೆನೆ ಗೊತ್ತಿದೆ, ಯಾಕಂದ್ರೆ ನಾನು ಇಲ್ಲೊಂದು 2 ಟೈಮ್ಸ್ ಬಂದಿದ್ದೀನಿ. ಇಲ್ಲಿ ಜ್ಯುವೆಲರೀಸ್ ಎಲ್ಲ ಆನ್ಲೈನ್ ಸೆಂಡ್ ಮಾಡ್ತಾರಲ್ಲ, ಅದೇ ತರಾನೇ ಜ್ಯುವೆಲರೀಸ್ ನಾವು ಸ್ಕ್ರೀನ್ ಶಾಟ್ ಹೊಡ್ಕೊಂಡ್ ಬಂದು ತೋರ್ಸಿದ್ರೆ ಇವ್ರು ಈ ತರ ಜ್ಯುವೆಲರೀಸ್ ಬೇಕು ಅಂತ ಹೇಳಿದ್ರೆ ಅದನ್ನ ಕೊಡ್ತಾರೆ. ಇವ್ರ ಹತ್ರ ಎಲ್ಲಾ ರೀತಿನೂ ಜ್ಯುವೆಲರೀಸ್ ಅವೈಲಬಲ್ ಇರುತ್ತೆ. ಅಂದ್ರೆ ಫ್ಲಿಪ್ಕಾರ್ಟ್, ಮೀಶೋ, ಅಮೆಝಾನ್ ಅಲ್ಲೆಲ್ಲ ಯಾವ ತರ ನಮ್ಗೆ ಬಜೆಟ್ ಫ್ರೆಂಡ್ಲಿ ಆಗಿ ಸಿಗುತ್ತೋ ಇಲ್ಲೂ ಕೂಡ ಅದೇ ತರ ಬಜೆಟ್ ಫ್ರೆಂಡ್ಲಿ ಆಗಿ ಸಿಗುತ್ತೆ. ಇದೇನ್ ಪ್ರಮೋಷನ್ ವಿಡಿಯೋ ಏನು ಅಲ್ಲ. ನಾನು ಒಂದು 2-3 ಪಿಕ್ಚರ್ನ ನಾನು ಸ್ಕ್ರೀನ್ ಶಾಟ್ ತೆಗೆದು ಬಿಟ್ಟು ನಾನು ಇವ್ರಿಗೆ ತೋರಿಸ್ದೆ, ನನ್ಗೆ ಈ ತರ ಬೇಕು ಈ ತರ ಬೇಕು ಅಂತ. ಅವ್ರು ಅದೇ ತರಾನೇ ಎಲ್ಲಾನು ತೆಗ್ದಿಟ್ಟಿದ್ರು. ನಾವು ಆನ್ಲೈನ್ ಅಲ್ಲಿ ನೋಡ್ಬೇಕಾದ್ರೆ ಏನಾಗುತ್ತಪ್ಪ ಅಂತಂದ್ರೆ, ಅದು ನಮ್ಗೆ ಡಾಲರ್ದು ಕೆಳಗಡೆ ಬರುತ್ತಲ್ಲ ನೆಕ್ ಪೀಸ್ ಅಂತ ಏನಂತೀವಿ, ಅದು ತುಂಬಾ ಚಿಕ್ಕದಾಗಿ ಕಾಣಿಸುತ್ತೆ. ಬಟ್ ಇವ್ರ ಹತ್ರ ಬಂದು ನೋಡಿದ್ರೆ ಅದು ತುಂಬಾ ದೊಡ್ಡದಿತ್ತು. ಹಾಗಾಗಿ ನಾನು ಅದನ್ನ ತಗೊಳ್ಳಿಲ್ಲ.
ಸರಿ ಅಂತ ಹೇಳ್ಬಿಟ್ಟು ಬೇರೆದನ್ನ ನೋಡೋಣ ಅಂತೇಳಿ ನೋಡ್ತಾ ಇದ್ದೆ. ನೋಡಿ, ಇದೆಲ್ಲಾನು ನಾವು ಆನ್ಲೈನ್ ಅಲ್ಲಿ ನೋಡ್ಬೇಕಾದ್ರೆ ಪುಟ್ಟದಾಗಿ ಕಾಣಿಸುತ್ತೆ, ಅಂದ್ರೆ ಅದು ಡಾಲರ್ ಏನಿದೆ ಅದು. ಆದ್ರೆ ಅಲ್ಲಿ ಹೋಗಿ ನೋಡಿದ್ರೆ ಅದೆಲ್ಲ ತುಂಬಾ ದೊಡ್ಡದಿರುತ್ತೆ. ನೀವು ನೋಡಿ ತಗೊಳ್ಳಿ. ಆನ್ಲೈನ್ ಅಲ್ಲಿ ನೋಡೋದಕ್ಕಿಂತನೂ ಈ ತರ ಹೋಗಿ ನೋಡೋದಿಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಇನ್ನ ನನ್ಗೆ ಅದು ತುಂಬಾ ದೊಡ್ಡದಾಗ್ಬಿಡ್ತು ನೆಕ್ದು ಇದೆಲ್ಲ ಅಂತ ಅನ್ನಿಸ್ತು. ಹಾಗಾಗಿ ನಾನು ಅದನ್ನ ತಗೊಳ್ಳಿಲ್ಲ, ಬೇರೆದನ್ನ ತಗೊಂಡೆ. ನಾನು ಆಮೇಲೆ ನಿಮ್ಗೆ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ನಾನು ಏನೇನ್ ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಇನ್ನು ಅದಾದ್ಮೇಲೆ ನನ್ಗೆ ಸ್ವಲ್ಪ ವರಮಹಾಲಕ್ಷ್ಮಿಗೆ ಡೆಕೋರೇಟಿವ್ ಐಟಮ್ಸ್ ಎಲ್ಲ ಬೇಕಿತ್ತು, ಅದು ಕೂಡ ತಗೊಂಡೆ. ಇನ್ನ ಬರ್ತಾ ತುಂಬಾ ಹಶ್ವಾಗಿತ್ತು ಅಂತ ಹೇಳ್ಬಿಟ್ಟು ಇಲ್ಲೇನೆ ವಡಾಪಾವ್ ತಿನ್ನೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ನನ್ಗೆ ವಡಾಪಾವ್ ಮುಂಚೆ ಎಲ್ಲ ಒಂದ್ ಸ್ವಲ್ಪನೂ ಇಷ್ಟ ಆಗ್ತಿರ್ಲಿಲ್ಲ, ಈಗ ಸ್ವಲ್ಪ ಇಷ್ಟ ಆಗ್ತಿದೆ. ಅಂದ್ರೆ ನಮ್ ರಿಲೇಷನ್ ಒಂದ್ಸಲ ಕರ್ಕೊಂಡ್ ಬಂದ್ ಕೊಡ್ಸಿದ್ರು, ಹಾಗಾಗಿ ಅವತ್ತಿಂದ ಸ್ವಲ್ಪ ಲೈಟ್ ಆಗಿ ಇಷ್ಟ ಆಗ್ತಾ ಇದೆ. ಹಾಗಾಗಿ ಅದನ್ನೇ ತಿನ್ನೋಣ, ಇನ್ನೇನು ಊಟ ಮಾಡೋ ಟೈಮ್ ಆಯ್ತು ಅಂತ ಹೇಳ್ಬಿಟ್ಟು ನಾವ್ ಹೋಗಿದ್ದು ಬೆಳಿಗ್ಗೆ, ಸಾರಿ ನಾವ್ ಹೋಗಿದ್ದು ಮಧ್ಯಾಹ್ನ, ಇನ್ನ ಬಂದಿದ್ದು ಒಂದು 5 o'clock ಆಗಿತ್ತು. ಇನ್ನೇನು ಊಟದ ಟೈಮಲ್ಲಿ ಸ್ನಾಕ್ಸ್ ಅನ್ನ ತಿಂದ್ರೆ ಸಾಕು, ಇನ್ನ ಮತ್ತೆ ಊಟ ಮಾಡಿದ್ರೆ ಮತ್ತೆ ತಿನ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಸ್ನಾಕ್ಸ್ ನ ತಿನ್ಕೊಂಡು ಮನೆಗೆ ಹೊರಟು ಬಂದ್ವಿ. ಮನೆಗೆ ಹೊರಟು ಬಂದ್ಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡಿದ್ದೀನಿ. ಅಂದ್ರೆ ನಾನು ವಾಯ್ಸ್ ಓವರ್ ಕೊಟ್ಟಿದ್ದೀನಲ್ಲ, ಅದು ವಾಯ್ಸ್ ಓವರ್ ಸರಿಯಾಗಿ ಬಂದೇ ಇಲ್ಲ. ಹಾಗಾಗಿ ಇವಾಗ ಮತ್ತೆ ನಾನು ಎಕ್ಸ್ಟ್ರಾ ಟೈಮ್ ತಗೊಂಡು ಮತ್ತೆ ವಾಯ್ಸ್ ಓವರ್ ಕೊಡ್ಬೇಕಾಗಿ ಬಂತು. ಈಗ ಅದನ್ನೇ ನಾನು ವಿಡಿಯೋದಲ್ಲಿ ನಿಮ್ಗೆ ಕ್ಲಾರಿಟಿಯಾಗಿ ಕೇಳ್ಸೋದಿಲ್ಲ ಅಂತ ಹೇಳ್ಬಿಟ್ಟು ಮತ್ತೊಂದ್ಸಲ ನಾನು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಈಗ ನಾನು ನಿಮ್ಗೆ ಏನೇನ್ ತಂದಿದ್ದೀನಿ ಅಂತ ತೋರ್ಸೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಮೊದ್ಲಿಗೆ ನಾನು ಈ ಬ್ಯಾಗ್ನ ತಗೊಂಡೆ. ಈ ಬ್ಯಾಗ್ ಅಂತೂ ತುಂಬಾ ಕ್ಯೂಟ್ ಆಗಿ, ತುಂಬಾ ಕಂಫರ್ಟಬಲ್ ಆಗಿ, ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಾನು ಈ ಬ್ಯಾಗ್ನ ತಗೊಂಡೆ. ಈ ಬ್ಯಾಗ್ಗೆ ನೋಡ್ತಾ ಇರ್ಬೋದು ನೀವು, ಈ ತರ ಒಂದು ಚೈನ್ ನ ಕೊಟ್ಟಿದ್ದಾರೆ. ಅಂಡ್ ಇದು ಕೂಡ ಶಾರ್ಟ್ ಏನೇ ಇರೋದು ಬ್ಯಾಗು, ತುಂಬಾ ಲೆಂತಿನೂ ಕೂಡ ಇಲ್ಲ. ಆಮೇಲೆ ವೇರ್ ಮಾಡಿದಾಗ್ಲೂ ಅಷ್ಟೇನೆ ಫುಲ್ ಕಂಫರ್ಟಬಲ್ ಅನ್ಸುತ್ತೆ. ಓಕೆ, ಇದನ್ನ ನಾವು ಯೂಸ್ ಮಾಡ್ಬೋದು ಅಂತ ಅನ್ನಿಸ್ತು. ಹಾಗಾಗಿ ನಾನು ಅಲ್ಲೇನೆ ಚೆಕ್ ಮಾಡ್ಕೊಂಡು ತಗೊಂಡಿದ್ದು. ಅಲ್ಲಿ ಫಸ್ಟ್ ನಾನು ಹೋದಾಗ ಬೇರೆ ತರ ನೋಡಿದೆ, ಸೇಮ್ ಕಲರೇನೆ ಬೇರೆ ತರ ನೋಡಿದೆ, ನಂಗೆ ಅದಷ್ಟು ಇಷ್ಟ ಆಗ್ಲಿಲ್ಲ, ಹಾಗಾಗಿ ಇದನ್ನ ತಗೊಂಡೆ. ಇನ್ನ ಈ ಬ್ಯಾಗ್ ಒಂದ್ ಪರ್ಚೇಸ್ ಮಾಡಿದ್ದಾಯ್ತು. ಇನ್ನ ಒಂದು ಲೋಟಸ್ ಫ್ಲವರ್ ಅಲ್ಲೇನೆ ಶಾಪ್ ಅಲ್ಲಿ ನಮ್ಮ ಹುಡುಗನ್ ಕೈಗೆ ಕೊಟ್ರು ಅವರು. ಅವನು ಚಿಕ್ಕ ಹುಡುಗ ಅಲ್ವಾ, ಹಾಗಾಗಿ ಅವನ್ಗೆ ಆಟ ಆಡಕ್ಕೆ ಅಂತ ಹೇಳ್ಬಿಟ್ಟು ಕೊಟ್ರು ಅಷ್ಟೇನೆ. ಹಾಗೆ ಅದಂತೂ ತೋರಿಸ್ದೆ. ಇನ್ನ ನನ್ಗೆ ಮೇನ್ ಆಗಿ ನಾನು ಹೋಗಿದ್ದೆ ಮೇನ್ ಈ ರೀಸನ್ಗೆ, ದೇವ್ರಿಗೆ ಒಂದು ಮೂಗ್ ಬೊಟ್ಟು ತರೋಣ ಅಂತ ಹೇಳ್ಬಿಟ್ಟು. ನಾನು ದೇವ್ರ ಮುಖಕ್ಕೆಲ್ಲ ನಾನು ಹೋಲ್ಸ್ ಏನು ಮಾಡ್ಸಿಲ್ಲ, ಹಾಗೇನೆ ಯೂಸ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಬರೀ ಇಯರಿಂಗ್ಸ್ ಮಾತ್ರ ಹಾಕೋ ತರ ಹೋಲ್ಸ್ ಮಾಡಿರೋದು. ಹಾಗಾಗಿ ನಾನು ಏನ್ ಮಾಡ್ದೆ ಅಂತಂದ್ರೆ ಒಂದು 3 ನೋಸ್ ಇಯರಿಂಗ್ಸ್ ನ ತಂದೆ, ಅಂದ್ರೆ ಮೂಗುತಿನ ತಗೊಂಡ್ ಬಂದೆ. ಯಾವ್ದು ಯಾವ ತರ ಹಾಕೋದು ಅಂತ ಹೇಳ್ಬಿಟ್ಟು ಮತ್ತೆ ಅಲ್ಲಿ ಹಬ್ಬದ ದಿನ ತೊಂದ್ರೆ ಆಗುತ್ತೆ ಅಂತ ಹೇಳಿ ನನ್ಗೆ ಯಾವ್ದಾವ್ದು ಇಷ್ಟ ಆಗುತ್ತೆ ಅದೇ ತರ ಒಂದು 3 ಮೂರು ಮೂಗ್ಬೊಟ್ಟನ್ನ ನಾನು ತಗೊಂಡ್ ಬಂದೆ. ಇದೆಲ್ಲ ಪ್ರೈಸ್ ಬಂದು 150, 200 ಒಳಗಡೆನೆ ಇತ್ತು. ನಾನು ಮೊದ್ಲು ತೋರ್ಸಿದ್ನಲ್ಲ, ಅದು 150 ಇತ್ತು. ಆಮೇಲೆ ತೋರ್ಸಿದ್ದೆಲ್ಲ ಒಂದು 80 ರುಪೀಸ್ ಮತ್ತೆ 70 ರುಪೀಸ್ ಇತ್ತು ಅಷ್ಟೇನೆ. ಅದು ನನ್ಗೆ ಇಷ್ಟ ಆಯ್ತು ಅಂತ ಹೇಳಿ ಅದನ್ನು ತಗೊಂಡ್ ಬಂದೆ. ಆಮೇಲೆ ಒಂದ್ ಸ್ವಲ್ಪ ಸ್ಟಿಕ್ಕರ್ ಎಲ್ಲ ಬೇಕಿತ್ತು, ಅದನ್ನು ಕೂಡ ಪರ್ಚೇಸ್ ಮಾಡ್ಕೊಂಡ್ ಬಂದೆ. ಇದನ್ನೆಲ್ಲ ನಾನು ದೇವರಿಗೆ ಅಂತಾನೆ ತಂದಿರೋದು. ನಾನು ಏನು ತಗೊಳ್ಳಿಲ್ಲ, ನಾನು ಮಾಮೂಲಿಯಾಗಿ dresses ನ ತಗೊಂಡೆ, ಅದನ್ನು ತೋರಿಸ್ತೀನಿ ನಿಮ್ಗೆ. ಮೇಯ್ನು ನನ್ಗೆ ಈ ಸ್ವೆಟರು ತುಂಬಾ ಇಷ್ಟ ಆಯ್ತು. ಆಮೇಲೆ ನನ್ಗೆ ಈ ತರ ಸ್ವೆಟರ್ ಬೇಕಿತ್ತು. ಇದು ಬಂದು ಫುಲ್ ಲೆಂತ್ ಇದೆ, ಮತ್ತೆ ಸಾಫ್ಟ್ ಕ್ಲಾತ್ ಕೂಡ ತುಂಬಾ ಚೆನ್ನಾಗಿದೆ. ನನ್ಗೆ ಈ ತರದ್ ಆನ್ಲೈನ್ ನಲ್ಲೆಲ್ಲ ಹುಡುಕ್ತಾ ಇದ್ದೆ, ನನ್ಗೆ ಸಿಕ್ಕಿರ್ಲಿಲ್ಲ. ಆಮೇಲೆ ಜಯನಗರದಲ್ಲಿ ಶಾಪಿಂಗ್ ಎಲ್ಲ ಮುಗೀತು. ಇನ್ ಸರಿ ಮನೆಗೆ ಹೊರ್ಟ್ ಬರೋಣ ಅಂತ ಹೇಳ್ಬಿಟ್ಟು ಬರ್ತಾ ಇದ್ವಿ. ಅವಾಗ ನೋಡಿದ್ರೆ ಅಲ್ಲಿ ಸ್ವೆಟರ್ಸ್ ಎಲ್ಲ ಮಾರ್ತಾ ಇದ್ರು. ನನ್ಗೆ ಹೋಗಿ ನೋಡ್ದೆ ಯಾವ ತರ ಇದೆ ಏನು ಅಂತ ಹೇಳ್ಬಿಟ್ಟು. ನೋಡಿದ್ರೆ ಅದು ತುಂಬಾ ಚೆನ್ನಾಗಿತ್ತು. ನಂಗಂತೂ ಕ್ವಾಲಿಟಿ, ಕಲರ್ ಎಲ್ಲಾನು ಇಷ್ಟ ಆಯ್ತು. ಹಾಗಾಗಿ ಅದನ್ನೊಂದು ತಗೊಂಡ್ ಬಂದೆ. ಅದ್ ಬರೀ 250 ಅಷ್ಟೇನೆ ಸ್ವೆಟರು, ಹಾಗಾಗಿ ತಗೊಂಡ್ ಬಂದಿರೋ ಅಂತದ್ದು. ಇನ್ನ ಮಾಮೂಲಿಯಾಗಿ ನಾ dresses ತಗೊಂಡೆ. ನೋಡ್ತಾ ಇರ್ಬೋದು ನೀವು, ಇದು ವಿಡಿಯೋದಲ್ಲಿ ಯಾವ ಕಲರ್ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ. ರಾಮ ಗ್ರೀನ್ ಅಂದ್ರೆ ಡಿಸ್ಟೆಂಪರ್ ಕಲರ್ ಇದೆ ಇದು, with cream and white mix ಅಲ್ಲಿ ಇದೆ. ಪ್ಯೂರ್ ಕಾಟನ್ ಮೆಟೀರಿಯಲ್, ತುಂಬಾ ಚೆನ್ನಾಗಿದೆ. ಇದಕ್ಕೆಲ್ಲ ಏನ್ ಪ್ರೈಸ್ ಅಂತ ಹೇಳಿ ನಿಮ್ಗೆ ನಾನು ಲಾಸ್ಟ್ ಅಲ್ಲಿ ಹೇಳ್ತೀನಿ. ನೀವ್ ಯಾರಾದ್ರೂ ಜಯನಗರಕ್ಕೆ ಹೋದ್ರೆ ಖಂಡಿತ ಟಾಪ್ಸ್ ಎಲ್ಲಾನು ಪರ್ಚೇಸ್ ಮಾಡ್ಕೊಂಡ್ ಬನ್ನಿ. ಪ್ರೈಸ್ ಕೂಡ ಬಜೆಟ್ ಫ್ರೆಂಡ್ಲಿ ಆಗೇ ಇದೆ, ತುಂಬಾ ಕ್ವಾಲಿಟಿನೂ ಇದೆ. ಹಾಗಾಗಿ ನಾನು ತಗೊಂಡ್ ಬಂದಿದ್ದೀನಿ. ನೀವು ಕೂಡ ಬೇಕು ಅಂತಂದ್ರೆ ತಗೊಂಡ್ ಬನ್ನಿ ಹೋಗಿ. ಈಗ ಅದೇ ತರ ಒಂದು ಗ್ರೀನ್ ಕಲರ್ದುನು ತಗೊಂಡಿದ್ದೀನಿ. ಇದೇ ತರ ನೋಡ್ತಾ ಇರ್ಬೋದು ನೀವು. ಇನ್ನೊಂದು ಇದು ಬಂದು ಬೀಟ್ರೋಟ್ ಕಲರ್ ಇದೆ, ಮತ್ತೆ ಲೈಟ್ ಬೇಬಿ ಪಿಂಕ್ ಕಲರ್, ಮತ್ತೆ ಮಾಮೂಲಿಯಾಗಿ ಕ್ರೀಮ್ ಅಂಡ್ ವೈಟ್ ಕಲರ್ ಅಲ್ಲಿ ಫ್ಲವರ್ ಕೊಟ್ಟಿದ್ದಾರೆ. ಎಲ್ಲಾನು ನಾನಿಲ್ಲಿ ವಿ ಶೇಪ್ ನೆಕ್ ನಲ್ಲಿ ಇರೋದನ್ನ ಪರ್ಚೇಸ್ ಮಾಡಿದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ ತರ ನೆಕ್ ನನ್ನ ಹತ್ರ ಇರ್ಲಿಲ್ಲ ಅಂತ ಹೇಳ್ಬಿಟ್ಟು ಆ ತರ ಪರ್ಚೇಸ್ ಮಾಡಿದೀನಿ. ಇನ್ನ ಮತ್ತೆ ಇದೊಂದು ವೈಟ್ ಮತ್ತೆ ರೆಡ್, ಕ್ರೀಮು, ಬ್ಲಾಕ್ ಎಲ್ಲಾನು ಮಿಕ್ಸ್ ಅಲ್ಲಿ ಇದೆ. ಇದು ಬಂದು ನೋಡ್ಲಿಕ್ಕೆ ಅಷ್ಟೊಂದು ಚೆನ್ನಾಗಿದೆ ಅಂತ ಅನ್ಸಲ್ಲ, ಅಂದ್ರೆ ಹಳೇದೇನೋ ಕ್ಲಾತ್ ಅನ್ಸುತ್ತೆ. ಬಟ್ ಆದ್ರೆ ಅದನ್ನ ಹಾಕೊಂಡು ವಿಡಿಯೋದಲ್ಲಿ ನೋಡಿದ್ರಂತೂ ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಇದೊಂದು ತಗೊಂಡಿದ್ದೀನಿ. ಇದು ಬಂದು ಕ್ರೀಮ್ ಕಲರ್ ಅಲ್ಲಿ ಇದೆ. ಇದಕ್ಕೆ ರೌಂಡ್ ನೆಕ್ ಇದೆ. ಇದು ಮತ್ತೆ ಫಸ್ಟ್ ತೋರ್ಸದ್ನಲ್ಲ ಅದಕ್ಕೆ ರೌಂಡ್ ನೆಕ್. ಇನ್ ಮಿಕ್ಕಿರೋದೆಲ್ಲ ವಿ ಶೇಪ್ ಅಲ್ಲೇನೆ ನಾನು ತಂದಿರೋಂಥದ್ದು. ಈಗ ಮತ್ತೊಂದು ಟಾಪ್ ಇದು ವೈಟ್ ಮತ್ತೆ ರಾಮ ಗ್ರೀನ್ ಸ್ಕೈ ಬ್ಲೂ ಅಲ್ಲಿದೆ, ಅದೊಂದು ತಗೊಂಡಿದ್ದೀನಿ. ಇನ್ನ ಲಾಸ್ಟ್ ಇದು ನಮ್ಮ ಯಜಮಾನ್ರಿಗೆ ತುಂಬಾ ಇಷ್ಟ ಆಯ್ತು. ಇದು ಬಂದು ಯೆಲ್ಲೋ ಕಲರ್ ಮತ್ತೆ ಪಿಂಕ್ ಮತ್ತೆ ಗ್ರೇ ಎಲ್ಲಾನು ಮಿಕ್ಸ್ ಇದೆ. ಪ್ಯೂರ್ ಕಾಟನ್. ಎಷ್ಟು ಕಡಿಮೆ ಪ್ರೈಸ್ ಸಿಕ್ತು ಅಂತಂದ್ರೆ, ಅದೇ ಇದು ನಾವು ನಮ್ಮ ಏರಿಯಾದಲ್ಲಿ ತಗೊಂಡ್ರೆ ಒಂದು 700 800 ಆಗ್ತಾ ಇತ್ತು. ನಾನು ಜಯನಗರದಲ್ಲಿ ಇಷ್ಟಕ್ಕೆಲ್ಲ ಎಷ್ಟು ಕೊಟ್ಟಿರ್ಬೋದು ಇಲ್ಲಿ ನೋಡೋಣ. ಓನ್ಲಿ 250 ಕೊಟ್ಟಿದ್ದೀನಿ. ಬಟ್ ಅಂತೂ dresses ಅಂತೂ ಔಟ್ ವೇರ್ಗೂ ಚೆನ್ನಾಗಿರುತ್ತೆ, ನಾವು ಮನೆ ಹತ್ರನೂ ಹಾಕೋಬಹುದು ಅಥವಾ ಕೆಲ್ಸಕ್ಕೂ ಯೂಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಒಂದು 5 ಟಾಪ್ಸ್ ನ ತಗೊಂಡ್ ಬಂದಿದ್ದು. ನನ್ಗಂತೂ ತುಂಬಾ ಇಷ್ಟ ಆಯ್ತು.
ಅದಕ್ಕೆ ಅಷ್ಟು ದುಡ್ಡು ಕೊಡ್ಬೋದು ಅಂತಾನು ಅನ್ನಿಸ್ತು. ನಮ್ಮ ಏರಿಯಾ ಕಡೆ ಎಲ್ಲ ಅದು 700 800 ಹೇಳ್ತಾರೆ. ಅಲ್ಲಂತೂ ಕಂಫರ್ಟಬಲ್ ಆಗಿತ್ತು. ಹಾಗೇನೆ ವೇರ್ ಮಾಡ್ಲಿಕ್ಕೂ ಕೂಡ ಎಷ್ಟು ಕಂಫರ್ಟಬಲ್ ಇರುತ್ತೆ ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನ ತಗೊಂಡೆ. ಇನ್ನ ನಾನ್ ತಗೊಂಡ್ ಬಂದಿರೋ ಜ್ಯುವೆಲರೀಸ್ ನಿಮ್ಗೆ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಈ ತರ ಇದೆ. ಹೇಗಿದೆ ಅಂತ ನನ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಾನ್ ತಗೊಂಡ್ ಬಂದಿರೋದು ಇದು ಲಕ್ಷ್ಮಿಗೆ ಅಂತಾನೆ ಹೇಳಿ ತಗೊಂಡ್ ಬಂದಿರೋದು. ವರ್ಷ ವರ್ಷ ಇದನ್ನೇ ಯೂಸ್ ಮಾಡೋಣ, ಯಾಕೆ ಸುಮ್ನೆ ಬೇರೆದೆಲ್ಲಾನು ತಗೊಂಡ್ ಹಾಕೋದು ಅಂತ ಹೇಳ್ಬಿಟ್ಟು ಒಂದೇ ಸಲ ಅಂತ ಹೇಳ್ಬಿಟ್ಟು ತಗೊಂಡ್ ಬಂದಿದ್ದೀನಿ. ಇದು ಬಂದು 1200 ಹೇಳಿದ್ರು ಅವರು. ನಾನು 1000 ರುಪೀಸ್ ಕೊಟ್ಟಿದ್ದೀನಿ ಅಷ್ಟೇ. ಇದಕ್ಕೆ ಮಾಮೂಲಿ ಆಗ್ಲಿ ಲಾಂಗ್ ಹಾರ, ಹಾಗೇನೆ ಸೊಂಟದ ಪಟ್ಟಿ ಕೊಟ್ಟಿದ್ದಾರೆ, ಮಾಮೂಲಿ ಶಾರ್ಟ್ ನೆಕ್ ಹಾರ ಕೊಟ್ಟಿದ್ದಾರೆ. ಇದಕ್ಕೇನೆ ಇಯರಿಂಗ್ಸ್ ಮತ್ತೆ ಬೈತಲೆ ಬೊಟ್ಟನ್ನ ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ವಿಡಿಯೋಲಿ ಅಂತ. ಮತ್ತೆ ಕ್ಲಾಸಿಕ್ ಲುಕ್ ಕೂಡ ಬರುತ್ತೆ. ಜಾತ್ರೆ ಜಾತ್ರೆ ತರನು ಅನ್ಸಲ್ಲ, ಆಂಟಿಕ್ ಪೀಸ್ ಅಂತಾನು ಅನ್ಸಲ್ಲ, ಆ ತರ ಇದೆ ಅದು. ಅಷ್ಟು ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಆದ್ರೆ ನೋಡ್ಲಿಕ್ಕೆ ಆಂಟಿಕ್ ಪೀಸ್ ತರನೇ ಇದೆ, ಬಟ್ ಅದು ಆಂಟಿಕ್ ಪೀಸ್ ಅಲ್ಲ. ಇನ್ನ ನನ್ಗೆ ಓಲೆ ಒಂದು ಅಷ್ಟೊಂದು ಇಷ್ಟ ಆಗ್ಲಿಲ್ಲ ಬಿಡು, ಓಲೆ ಒಂದು ಯೂಸ್ ಮಾಡಲ್ಲ ಅಂತ ಹೇಳ್ಬಿಟ್ಟು ನಾನೇನು ಅಷ್ಟೇನು ಇದ್ ಮಾಡಕ್ ಹೋಗ್ಲಿಲ್ಲ. ನಾನು ಹಾಗೇನೆ ಸ್ಕಿಪ್ ಮಾಡ್ಬಿಟ್ಟು ಇನ್ನ ಇದು ನನ್ಗೆ ಯೂಸ್ ಆಗುತ್ತಲ್ಲ ಅಂತ ಹೇಳಿ ತಗೊಂಡೆ. ಸಾಮಾನ್ಯವಾಗಿ ಜುವೆಲರೀಸ್ ಎಲ್ಲ ಚೆನ್ನಾಗಿದ್ರೆ ವಾಲೆ ಚೆನ್ನಾಗ್ ಬರೋದಿಲ್ಲ, ಅದೆಲ್ಲ ಅಂಗಡಿಯಲ್ಲೂ ಸೇಮೇ ಇರುತ್ತೆ. ಇನ್ನ ಅದೊಂದ್ ಬ್ಯಾಗ್ ತಗೊಂಡಿದ್ದೀನಿ. ಅದಾದ್ಮೇಲೆ ಇದು ನಂಗೆ ವರಮಹಾಲಕ್ಷ್ಮಿಗೆ ಬೇಕಿತ್ತು. ನಾನು ಆನ್ಲೈನ್ ಅಲ್ಲಿ ನೋಡ್ದೆ, ವಿಡಿಯೋ ಸ್ಕ್ರೋಲ್ ಮಾಡ್ಬೇಕಾದ್ರೆ ನೋಡ್ದೆ, ನನ್ಗಾಗಿ ಇದೇ ತರ ಬೇಕು ಅಂತ ಹೇಳ್ಬಿಟ್ಟು ಇದಕ್ಕೋಸ್ಕರ ಅಂತಾನೆ ಜಯನಗರಕ್ಕೆ ಹೋಗಿದ್ದು. ಇದಕ್ಕೋಸ್ಕರ ಮತ್ತೆ ಇನ್ನೊಂದ್ 2-3 ವಸ್ತು ಬೇಕಿತ್ತು, ಅದಕ್ಕೋಸ್ಕರ ಅಂತಾನೆ ಹೋಗಿ ಬಂದಿದ್ದು. ತುಂಬಾ ಚೆನ್ನಾಗಿದೆ ಇದು. ನಾನು ಯೂಟ್ಯೂಬ್ ಅಲ್ಲಿ ಸ್ಕ್ರೋಲ್ ಮಾಡ್ಬೇಕಾದ್ರೆ ನಾನು ನೋಡಿ ಪರ್ಚೇಸ್ ಮಾಡಿದ್ದು. ಇನ್ನ ನಂಗೆ ಅದಂತೂ ತುಂಬಾ ಇಷ್ಟ ಆಯ್ತು. ಅದಾದ್ಮೇಲೆ ಇನ್ನ ಮಾಮೂಲಿಯಾಗಿ ಏನೇನ್ ತಂದಿದ್ದೀನಿ ಅಂತ ಹೇಳ್ಬಿಟ್ಟು ಎಲ್ಲಾನು ನಿಮ್ಗೆ ಒಟ್ಟಿಗೆನೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ನಿಮ್ಗೆ ಏನ್ ಇಷ್ಟ ಆಯ್ತು ಅಂತ ನಂಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೇನೆ ಜ್ಯುವೆಲರೀಸ್ ಹೇಗಿದೆ ಅಂತ ನನ್ಗೆ ಹೇಳಿ. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಎಷ್ಟು ಕ್ಲಾಸಿಕ್ ಲುಕ್ ಕೊಡ್ತಾ ಇದೆ ಅಂತ. ನೋಡ್ಲಿಕ್ಕೂ ಕೂಡ ಡೀಸೆಂಟ್ ಆಗಿದೆ. ಹಾಗಾಗಿ ನಾನು ಅದನ್ನ ಪರ್ಚೇಸ್ ಮಾಡ್ಕೊಂಡೆ. ಅಂಡ್ ಇದ್ರ ಜೊತೆಗೇನೆ ನಾನು ವರಮಹಾಲಕ್ಷ್ಮಿಗೆ ಈ ಕಲರ್ ಕಾಂಬಿನೇಷನ್ ಅಲ್ಲಿ ಸ್ಯಾರಿನ ಪರ್ಚೇಸ್ ಮಾಡ್ಕೊಂಡ್ ಬಂದಿರೋ ಅಂತದ್ದು. ಇದು ಬಂದು ಬೀಟ್ರೂಟ್ ಕಲರ್ ಹಾಗೇನೆ ಪಿಸ್ತಾ ಕಲರ್ ಅಲ್ಲಿ ಇದೆ ಸ್ಯಾರಿ. ವಿಡಿಯೋದಲ್ಲಿ ಯಾವ ಕಲರ್ ಕಾಣಿಸುತ್ತೋ ಗೊತ್ತಿಲ್ಲ, ಆದ್ರೆ ಅದಿರೋದು ಆ ಕಲರ್. ಮತ್ತೆ ಗೋಲ್ಡ್ ಮಿಕ್ಸ್ ಇದೆ. ಹಾಗಾಗಿ ಅದನ್ನ ಪರ್ಚೇಸ್ ಮಾಡ್ಕೊಂಡ್ ಬಂದಿದ್ದೀನಿ. ಅದು ಬಂದು 1900 ಸ್ಯಾರಿ. ತುಂಬಾ ಚೆನ್ನಾಗಿದೆ. ಆ ಸ್ಯಾರಿ ಬಂದು ನಾನು ಚಿಕ್ಕಪೇಟೆಯಲ್ಲಿ ಪರ್ಚೇಸ್ ಮಾಡಿರೋ ಅಂತದ್ದು, ಜಯನಗರದಲ್ಲಿ ಪರ್ಚೇಸ್ ಮಾಡಿಲ್ಲ. ಆ ಸ್ಯಾರಿ ಕಾಂಬಿನೇಷನ್ ಆಗಿ ಜ್ಯುವೆಲರೀಸ್ ಎಲ್ಲಾನು ಪರ್ಚೇಸ್ ಮಾಡ್ಕೊಂಡ್ ಬಂದಿರೋ ಅಂತದ್ದು. ಇನ್ನ ನಿಮ್ಗೆ ಹೇಗ್ ಅನಿಸ್ತು ವಿಡಿಯೋ ಅಂತ ನಂಗೆ ಕಮೆಂಟ್ ಅಲ್ಲಿ ತಿಳಿಸಿ. ಈಗ ನಾನು ನಿಮ್ಗೆ ಸ್ವೆಟರ್ನ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ತೋರಿಸಿದ್ರೆ ಗೊತ್ತಾಗೋದಿಲ್ಲ ಅಂತ ಹೇಳ್ಬಿಟ್ಟು ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ಸ್ವೆಟರ್ ಅಲ್ಲಿ ಎಲ್ಲಾ ಕಡೆನೂ ಕೆಳಗಡೆ ವಿ ಶೇಪೇನೆ ಇದೆ, ಹಾಗಾಗಿ ಇದನ್ನ ತಗೊಂಡೆ. ಹಾಗೇನೆ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, keep watching.